ಈಗ ಅಣ್ಣ ಮತ್ತು ತಮ್ಮ ಒಂದಾಗಿದ್ದಾರೆ. ಅಂದ್ರೆ ರಾಮಾಚಾರಿ ಮತ್ತೆ ಕಿಟ್ಟಿ ಇಬ್ರು ಕೂಡ ಒಂದಾಗಿದ್ದಾರೆ. ಸೊ ಇಬ್ರು ಕೂಡ ಮೀಟ್ ಮಾಡ್ತಾರೆ. ಸೊ ಇಲ್ಲಿ ಕಿಟ್ಟಿನೇ ಬಂದು ಅಣ್ಣನ ಬಚಾವ್ ಮಾಡೋದು, ಪೊಲೀಸರು ಬೇಕು ಅಂತ ಕರ್ಕೊಂಡ್ ಬಂದಿರ್ತಾರೆ. ಆತನ ಅಂದ್ರೆ ಮಾನ್ಯತೆ ಹೇಳಿರುವಂತ ಪ್ಲಾನ್. ಯಾಕೆಂದ್ರೆ ಈ ಪೊಲೀಸರು ಮಾನ್ಯತೆ ಕಡೆಯವರೇ. ನಂತರ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾರೆ ಪೊಲೀಸರು. ಎಲ್ಲವೂ ಕೂಡ ಗೊತ್ತಾಗುತ್ತೆ, ಬಣ್ಣ ಬಯಲಾಗುತ್ತೆ ಪೊಲೀಸರದ್ದು. ಸೊ ಒಂದು ಸೀನಿಯರ್ ಆಫೀಸರ್ ಬಂದು ಅವ್ರನ್ನ ಹಿಡಿತಾರೆ. ಆಗ ಎಲ್ಲವೂ ಕೂಡ ಗೊತ್ತಾಗತ್ತೆ ಇದು ಕಿಟ್ಟಿ ಹೆಲ್ಪ್ ನ ಮಾಡ್ತಿರೋದು. ನಂತರ ರಾಮಾಚಾರಿಗೆ ಎಲ್ಲ ಒಂದು ಸತ್ಯವೂ ಕೂಡ ಗೊತ್ತಾಗತ್ತೆ, ಈ ರೀತಿ ಪ್ಲಾನ್ ಮಾಡ್ತಿರೋದೆಲ್ಲವೂ ಕೂಡ. ಸೊ ನಂತರದಲ್ಲಿ ಅಲ್ಲಿ ಬೇರೆ ಮದುವೆ ಕೂಡ ನಡೀತಿದೆ ಅಂತ ರಾಮಾಚಾರಿಗೆ ಗೊತ್ತಾಗುತ್ತೆ. ಆದಷ್ಟು ಬೇಗ ಮದುವೆ ಮಂಟಪಕ್ಕೆ ಹೋಗ್ಬೇಕು ಅಂತ ಕಿಟ್ಟಿ ಮತ್ತೆ ರಾಮಾಚಾರಿ ಹೊರಡಕ್ಕೆ ಮುಂದಾಗ್ತಾರೆ. ಸೊ ಕಿಟ್ಟಿ ಯಾವ ರೀತಿ ನೀನು ಬದುಕಿ ಬಂದ ಹಾಗೆ ಹೀಗೆ ಅಂತ ರಾಮಾಚಾರಿ ಕೂಡ ಕೇಳಿದಾಗ, ನಾನೊಂದು ದೊಡ್ಡ ಇದರಿಂದಾನೇ ಬದುಕಿ ಬಂದಿದ್ದೀನಿ, ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಈಗ ದಿನ ಮದುವೆ ನಡಿಬೇಕು, ಇಲ್ಲದೆ ಹೋದ್ರೆ ಅಲ್ಲಿ ಲೇಟ್ ಆಗ್ಬಿಡುತ್ತೆ, ಬೇರೆಯವ್ನ ಯಾರೋ ತಾಳಿ ಕಟ್ಬಿಡ್ತಾರೆ, ನಡಿ ಹೋಗೋಣ ಅನ್ಬಿಟ್ಟು ಇಮಿಡಿಯೇಟ್ ಅಲ್ಲಿಗೆ ಹೊರಟು ಬಿಡ್ತಾರೆ. ಮದುವೆ ಮಂಟಪಕ್ಕೆ ಹೋಗಿ ತಲುಪ್ತಾರೆ. ಸ್ವಂತ ಮದುವೆನ ತಡೀತಾರೆ. ದಿಗಂತ್ ಜೊತೆ ಮದುವೆ ನಡೀತಾ ಇರೋದು ಅದನ್ನ ತಡೆದ್ ಬಿಡ್ತಾರೆ. ಇಮಿಡಿಯೇಟ್ ಕ್ಯಾನ್ಸಲ್ ಮಾಡ್ತಾರೆ ಒಂದು ಮದುವೆನ. ನಿಜಕ್ಕೂ ಕೂಡ ಕಿಟ್ಟಿ ಬಂದಿದ್ದು ಒಳ್ಳೇದೇ ಆಯ್ತು ಅಂತಾನೆ ಹೇಳ್ಬೋದು. ರಾಮಾಚಾರಿ ಮತ್ತೆ ಚಾರು ಮದುವೆ ನಡೆಯುತ್ತೆ. ಕಿಟ್ಟಿನೇ ಮದುವೆನ ಮಾಡಿಸ್ತಾನೆ, ಮುಂದಾಗ್ತಾನೆ ಮದುವೆ ಮಾಡಿಸೋಕೆ. ಇದೀಗ ಬಹಳಷ್ಟು ಖುಷಿಯ ಕ್ಷಣ, ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡೋದನ್ನ.